ಈ ಹುಡುಗಿನ ನೋಡಬೇಕು. ನಿಜವಾಗ್ಲೂ ನಾವು ಇನ್ಫ್ಲೇಷನ್ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದೆ ಅಂತಂದರೆ ರಿಯಲಿ ಗ್ರೇಟ್. ಯಾಕೆಂದರೆ ಎಲ್ಲ ಲೀಡರ್ಸ್ಗಳು ಬರೀ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಆ ಥರ ಮಾಡ್ತೀವಿ ಅಂತಾರೆ. ಆದರೆ ಜಸ್ಟ್ ಒಂದು ಐಸ್ ಕ್ರೀಮನ್ನು ತಗೊಳಕ್ಕೋಗಿ ಯಾವ ರೀತಿ ಇನ್ಫ್ಲೇಷನ್ಗೆ ಈ ಮಗು ಒಳಗಾಗಿದೆ ಅನ್ನೋದನ್ನು ಎಷ್ಟು ವಿವರವಾಗಿ ಹೇಳ್ತಾ ಇದೆ. ದಿನನಿತ್ಯದ ಬಳಕೆಗಳ ವಸ್ತುಗಳ ಬೆಲೆ ಏರಿಕೆ ಹೇಗಾಗ್ತಾ ಇದೆ, ಅದು ಈ ಹುಡುಗಿಗೆ ನಿಜವಾಗ್ಲೂ ತಗಲಿದೆ ನೋಡಿ. ಹಾಗಾದರೆ ನಿಜವಾಗ್ಲೂ ಈ ಹುಡುಗಿಗೆ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ.
Girls, what's just happened?
So, there's an ice cream van there selling just two ice creams with two chewing gums in it for bloody £9 for two of them.
£9 for two?
Yeah, £9. That is going to get nowhere. One that comes on my street is either £1 a p or £2. That is going to get nowhere with that.
No, he ain't, is he?
No, he ain't.
That's well bad, isn't it?
Yeah, you should know. And he only just bloody card. Stood there with my cash. Bloody hell.
That's well bad, isn't it?
Bloody well bad.
Yeah.
Yeah, bet he can hear me.
Andy got beat up by a fifth grade girl.
ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ, ಇನ್ಫ್ಲೇಷನ್ ಬಗ್ಗೆ ಆಗ್ತಿರುವಂತಹ ಬಗ್ಗೆ ಎಲ್ಲರಿಗೂ ಕೂಡ ತಿಳಿಸಿ ಮತ್ತು ನನ್ನ ಚಾನಲ್ಸನ್ನು ಸಬ್ಸ್ಕ್ರೈಬ್ ಆಗಿ. Thank you.